ಯಪ್ಪ ಶಂಕ್ರು, ರಾಜವ್ವ ಫೋನ್ ಮಾಡಿಲ್ಲ, ಏನೋ ಬರ್ತಾಳ ನೋಡಪ್ಪಕಿ. ಯಾಕ ಯಾಕೆ ಬರ್ತಾಳೆ ಏನು ಗೊತ್ತಿಲ್ಲ ನನಗೂ. ಅದ ಬರ್ತೀನಿವ, ಕೆಲಸ ಐತಿ ಒಂದಿಟ್ಟು ತಂದಳು. ಮತ್ತೆ ನೋಡಪ್ಪ ಯಾವಾಗ ಬರ್ತಾಳ ಕೇಳಿ ನೀವು ಒಂದಿಟ್ಟು ಫೋನ್ ಮಾಡ್ಕೇಸಿಂದ್ರ. ಮತ್ತೆ ಆಮೇಲೆ ಅಯ್ಯ ನಂಗೆ ಕರೀಲಕ್ ಬಂದಿಲ್ಲ ಮಾಡ್ಲಕ್ ಬಂದಿಲ್ಲ ಅಂತ ಹೇಳಿ ಅದ ಒಂದು ದೊಡ್ಡ ರಂಪಾಟ ಮಾಡಿಬಿಡ್ತಾಳ. ಹಾಂ, ಹೆಂಗೂ ಪಂಚಮಿ ಬರಕತ್ತೈತೆ, ಮತ್ತೆ ನೀನ ಹೋಗಿ ಕರ್ಕೊಂಡು ಬರ್ತೇನೆ ನೋಡಪ್ಪ. ಹಾಂ
ಹೌದನ ಬೇ? ಹಾಂ ಆತ್ ತಗೋ, ಹಂಗೆ ಮಾಡ್ತೀನಿ ತಗೋ, ಕೇಳ್ತೀನಿ ಫೋನ್ ಮಾಡ್ಕೇಸಿಂದ್ರ ಮತ್ತೆ ಯಾವಾಗ ಬರ್ತಾಳ ಬರ್ಲಾಕ ಹೋಗಿ ಕರ್ಕೊಂಬರ್ತೀನಂತ.
ಯಾಕ ಇಲ್ಲೇ ಇದೇನು? ಯಾಕ ಕರೆ ಅನ್ನ ಸುದ್ದಿ? ಎದ್ರ ಸುದ್ದಿ? ಅಯ್ಯ ನಮ್ಮ ಅನಿತಾ ಡಾಕ್ಟರ್ ಓದ್ತಾಳತ್ತಲ್ಲ ನೀನ ಒಯ್ದು. ಅಯ್ಯ ಆ ಸುದ್ದನ? ಹ್ಞೂ ನಾ ಯವ್ವ ಡಾಕ್ಟರ್ ಮಾಡ್ತೀನಿ ಅಂತ ಅನ್ನಕತ್ತಾಳ, ಅದಕ್ಕೆ ಮಾಡು ಅಂತ ಅನ್ನಕತ್ತೀವಿ ನಾವು. ಮತ್ತೆ ಹೇಳಿರ್ಬೇಕಲ್ಲ ಲಕ್ಷ್ಮಿಗೆ ಬಸ್ಸುಗ ಕೇಳ್ತೀನಿ ಅಂತ ಅಂದಿದ್ಲ, ಲಕ್ಷ್ಮಿ ಹೇಳಿರ್ಬೇಕನ್ನಲ್ಲ. ಹಾಂ ಯಾಕ ಅದಕ್ಕೆ ಬಂದೆ ನೋಡು. ಅಲ್ಲ ಡಾಕ್ಟರ್ ಓದ್ತೀನಿ ಅಂದಳು, ನನಗತ್ರ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ಬಿಡುವ ಯವ್ವ. ಅಲ್ಲ ನಮ್ಮ ಮನೆತನದಾಗ ಯಾರು ಇಟ್ಟು ಸಾಲಿನ ಕಲ್ತಿದ್ದಿಲ್ಲ ಅಂತದ್ರಾಗ ನಮ್ಮ ಅನಿತಾ ಡಾಕ್ಟರ್ ಓದ್ತಾಳಂದ್ರ ಇನ್ನೇನು ಕಡಿಮೆ ಐತಿ ಹೇಳ ಮಗ. ಹಾಂ
ಹೌದು ಬೇಚಿಗವ, ಹ್ಞೂ ಆಕಿ ಓದ್ತೀನಿ ಅನ್ನಕತ್ತಾಳ. ನಾನ ರೊಕ್ಕ ಅಕ್ಕವ ಇಲ್ಲ ಆಸು ಲಕ್ಷಾನ್ಗಟ್ಲೆ ಬೇಕಾ ಡಾಕ್ಟ್ರು ಓದಾಕ, ಅದಕ್ಕೆ ನೋಡಮ್ಮವ ಅಂತ ಅನ್ನಕತ್ತೀನಿ.
ಅಯ್ಯ ನಮ್ಮಪ್ಪ ನಿಂದು ಭಾರಿ ಆತ ಬಿಡ ಕಡಿ. ಅಲ್ಲ ನೀನು ಕೋಡಿ ರೊಕ್ಕ ಇವತ್ತಿರ್ತಾವ ನಾಳೆ ಹೊಕ್ಕವ. ಹಾ ರೊಕ್ಕ ಬೇಕಂತ ಗಳಿಸ್ಕೋಬೋದು. ಆಕಿ ಸಾಲಿ ಯಾವಾಗ ಬೇಕವ ಕಲೀಲಕ್ಕೈತೆನ? ಹಾ ವಯಸ್ಸಾದ್ಮೇಲೆ ಸಾಲಿ ಕಲಿಯಕತ್ತೈತೆನ ಆಕಿ? ಗಂಡನ ಮನೆಗೆ ಹೋದ್ಮೇಲೆ ಸಾಲಿ ಕಲಿತಾಳನ ಆಕಿ? ಇವಾಗ ಕವಿತಾಗ ಮದುವೆ ಮಾಡಿಕೊಟ್ವಿ, ಆಕಿ ಸಾಲಿ ಕಲೀಲಕತ್ತಾಳನ ಮತ್ತೆ? ಹಾ ಹೇಳೋಡಮ್ಮ. ಅಲ್ಲ ಪೋರಿ ಅಟ್ ಚಂದ ಓದಿ ಕಿಸಿಂದ್ರ ಹಗಲ ರಾತ್ರಿ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಓದ್ಯದ, ಓದಿ ಚಲೋ ಮಾರ್ಕ್ಸ್ ಮಾರ್ಕಸ್ ತೆಗೆದಾಡತ್ತ. ಹೇಳತ್ತಿದ್ದ ಬಸ್ಸು, ಯಾರು ತೆಗ್ದಿಲ್ಲ ನೋಡವ ಯವ್ವ ಈ ಮಾರ್ಕಸ್, ನಮ್ಮ ಇಡೀ ಜಿಲ್ಲಾದಾಗ ಆಕಿನ ಫಸ್ಟ್ ನೋಡವ ಅಂತ ಹೇಳಕತ್ತಿದ್ದ. ಅಂತದು ಪೋರಿ ಡಾಕ್ಟರ್ ಓದ್ತೀನಂದ್ರೆ ಬ್ಯಾಡಂತೆನ ನೀನು? ನಿಂದು ಭಾರಿ ಆತ ಬಿಡ ಕಡಿ. ಯಾಕ ನೋಡ ನೀ ಯಾರ ಹೇಳು ಒಂದಿಟ್ಟು. ಯವ್ವ ನಾ ಏನು ಹೇಳವ ಶಾಣವ, ಅಲ್ಲ ನಾನು ಹೇಳಿ ನೋಡು. ಆ ಬೇಕಾದ್ರೆ ಮೊನ್ನೆ ಆ ಪೋರಿ ಸ್ವೀಟ್ ಕೊಡ್ತೀನಿ ರೊಕ್ಕ ಕೊಡ ಅಂತಂದ್ರ ಕೊಡ್ಲಿಲ್ಲ. ಅದಕ್ಕೆ ನಾನು ನನ್ನ ತೆಗಿದ್ದು ರೊಕ್ಕ ಕೊಟ್ಟು ಕಿಸಿಂದ್ರ ಆಚೆ ಕಡೆ ಓಣೆಗೆಲ್ಲ ಹೇಳ್ಬಾವ ಅಂತ ಕಳ್ಸಿ ನಾನು. ಮಾಡ್ಲಕ್ಕ ಅಲ್ಲ ನಮ್ಮ ಮಂದಾಗ ಯಾರು ಓದಿಲ್ಲ ಅಂತಂದ್ರಾಗ ಡಾಕ್ಟರ್ ಓದ್ತೀನಂದ್ರೆ ಬ್ಯಾಡ ಅನ್ನೋದನ? ಓದ್ಲಕ್ಕಲ್ಲ ಶಂಕ್ರು, ಓದ್ಲಕ್ಕ ಬಿಡ ಯಪ್ಪ. ಹಂಗಲ್ರಿ ಅತ್ತಿಯರ, ಅದು ಡಾಕ್ಟರ್ ಓದ್ಬೇಕಂದ್ರ ಏನಿಲ್ಲ ಅಂದ್ರು ಒಂದು ಹತ್ತು ಹದಿನೈದು ಲಕ್ಷರ ಬೇಕಾಕ್ಕವ ಅಂತ ಅನ್ನಕತ್ತಾರ ಎಲ್ಲರೂ. ಅದಕ್ಕೆ ಆ ರೊಕ್ಕ ಎಲ್ಲಿಂದ ತರೋದು? ಮಳಿ ಬೇರೆ ಇಲ್ಲ, ಎರಡು ವರ್ಷ ಆಯ್ತು ಬೆಳೆನೇ ಬೆಳೆಯಲಾಗ್ಯವ, ಹೆಂಗೆ ಮಾಡೋದು ಅಂತೇಳಿ ಅವರು ವಿಚಾರ ಮಾಡಕತ್ತಾರ್ರಿ. ಅದಕ್ಕೆ ಬೇಡ ಅನ್ನಕತ್ತಾರ್ರಿ ಅವರು, ಮತ್ತೇನಿಲ್ರಿ. ಅಯ್ಯ ಹೌದನ, ಆಸ್ ಬೇಕಾಕ ಒಂದು ರೊಕ್ಕ ಅಂದ್ರೆ? ಹ್ಞೂ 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 ಏನು ಮಾಡೋದಪ್ಪ ಯಪ್ಪ. ಅಲ್ಲ ನೋಡು ನಮ್ಮ ರೈತರ ಕಷ್ಟ ಎಷ್ಟೈತೆ ನೋಡು. ಹಾಂ ಮಳೆ ಹೊಲ ಇದ್ರೂ ಬೆಳೆ ಇರಂಗಿಲ್ಲ, ಬೆಳೆ ಬಂದಾಗ ಇದು ಮಳೆ ಬಂದು ಕೇಸಿಂದ್ರ ಹಾಳು ಮಾಡ್ತೈತಿ. ಹಾಂ ಒಂದೊಂದು ಸರ್ತಿ ಬಿತ್ತಿತೀವಿ ಅಂದ್ರೂ ಮಳೆ ಬರಂಗಿಲ್ಲ. ಚೆಂದಾಗಿ ಟೈಮ್ ಟೈಮ್ ಮಳೆ ಬಂತು ಬೆಳೆ ಬೆಳೀತಂದ್ರೆ ನಮ್ಮ ಮುಂದೆ ಯಾರೂ ಇರಂಗಿಲ್ಲ, ಹಂಗಿರ್ತೈತಿ ಪರಿಸ್ಥಿತಿ. ಇವಾಗ ನೋಡಿ ಎಂಥ ಪರಿಸ್ಥಿತಿ ಐತಿ. ಏಟ್ ಹೊಲ ಇದ್ರಿ ಏನು ಬತ್ತಪ್ಪ ಬೆಳೆ ಇಲ್ಲ ಅಂದ್ರೆ? ಹಾಂ ಏನು ಮಾಡೋದು ಮತ್ತೆ? ಹೆಂಗಾರ ಮಾಡ್ಕಿಸಿಂದ್ರ ಮಾಡಿಸ್ರೆ ನಿಮ್ಮ ಒಯ್ದು ಪೋರಿಗೆ.
ಅದೆಲ್ಲ ಕರೆ ಐತಿ ಸಣ್ಣವ, ಆದ್ರೆ ಏನು ಮಾಡಲಿ ಹೇಳು. ಅಲ್ಲ ರೊಕ್ಕ ಬೇಕಿಲ್ಲ, ರೊಕ್ಕ ಇಲ್ಲ ಅಂದ್ರೆ ಹೆಂಗೆ ನಡಿತೈತವ ಹೇಳು. ಅಲ್ಲ ನಾವು ರೈತರಿದ್ದೀವಿ, ಓ ನಾವು ಮುಂದಿನ ವರ್ಷ ಫೀಸ್ ಕೊಟ್ಟು ಕಟ್ತೀವಿ ಅಂದ್ರೆ ಸುಮ್ಮ ಕುಂದಿರ್ತಾರೇನು ಕಾಲೇಜವ್ರು? ಹಾಂ ಕಾಲೇಜ್ನಾಗ ಫೀಸ್ ಕಟ್ಟಿದ್ರೆ ಒಳಗೆ ಕರ್ಕೋತಾರವ, ಇಲ್ಲಾಂದ್ರೆ ಕರ್ಕೋತಾರನ್ನವರು ಹೇಳು. ಅದಕ್ಕೆ ಏನು ಮಾಡೋದತ್ತ ವಿಚಾರ ಮಾಡಕತ್ತೀನವ ನಾನೂ. ನೋಡಮ್ಮು ಕಡೆಗೆ ಸಾಲ ತೆಗೆದು ಕಳ್ಸಮಂದ್ರ ಸಾಲ ಇದೇನು ಹೆಂಗೆ ಮುಟ್ಸೋದವ ನಾವು? ನಾವೇನು ತಿಂಗಳ ತಿಂಗಳ ಪಗಾರ ಬರ್ತೈತಿ ನಮಗೆ, ನೌಕರಿ ಮಾಡ್ತೀವಿ, ನಮಗೆ ಯಾರು ಸಾಲ ಕೊಡೋರವ? ಹಾಂ ತೊಗೊಂಡ್ರು ಮೂರು ರಂಗ ನಾಲ್ಕು ರಂಗ ಬಡ್ಡಿ ಕಟ್ಟಬೇಕಾ?
ಈ ಬೆಳೆ ಬರೋದಕ್ಕೆ ಆ ಬಡ್ಡಿ ಕಟ್ಟೋದಕ್ಕೆ ಅಲ್ಲಿಗೆ ಅಲ್ಲಿಗೆ ಹವಾರಕ್ಕೈತೆ. ಮತ್ತು ಮತ್ತು ಮುಂದಿನ ಜೀವನ ಹೆಂಗೆ ಮಾಡೋದು? ಅದಕ್ಕೆ ವಿಚಾರ ಮಾಡಕತ್ತೀನ್ವ, ಏನು ಮಾಡಲಿ ಅಂತ ಹೇಳಿ.
ಯಪ್ಪ, ನಾ ಡಾಕ್ಟ್ರ್ ಕಲಿಯಲ್ಲಪ್ಪ, ನಾ ಕಾಲೇಜ್ಗೂ ಹೋಗಲ್ಲಪ್ಪ, ನಾ ಮನೆಗೆ ಇರ್ತೀನಪ್ಪ. ಅಯ್ಯ ಅನು, ಅಳಕತ್ತೀರಿ ಯಾಕೆ? ಯಾಕೆ ಅಳ್ಕೋತ ಬಂದಿ? ಏನಾಯ್ತು?
ಏನಾಯ್ತಾ ಮಗಳ, ಅಳಕತ್ತಿ ಯಾಕ? ಇಲ್ಲಿ ಬಾ, ಇಲ್ಲಿ ಇಲ್ಲಿ ಬಾ.
ಯಪ್ಪ, ನಾ ಕಾಲೇಜ್ಗೆ ಹೋಗಲ್ಲಪ್ಪ ಯಪ್ಪ, ನಾ ಸುಮ್ಮ ಮನೆಗೆ ಇರ್ತೀನಿ, ಮನೆಗೆ ಕೆಲಸ ಮಾಡ್ಕೊಂಡಿರ್ತೀನಪ್ಪ.
ಅಲ್ಲ ಹುಚ್ಚಿ, ಏನಾಗೈತೆ ತರ ಹೇಳಲ್ಲ, ಎದಕ್ಕೆ ಅಳಕತ್ತಿ ಹಿಂಗ? ಹಾಂ, ಯಾರೇನಾರ ಅಂದ್ರನು ಮತ್ತ?
ಅನು, ಎದಕ್ಕೆ ಅಳಕತ್ತೀವ? ಅಲ್ಲ, ನಿಮ್ಮ ಅತ್ತೆ ಮನೆಗೆ ಸ್ವೀಟ್ ಕೊಡ್ತೀನಿ ಅಂತ ಹೋಗಿದಿ, ಅಳ್ಕೋತ ಬರಕತ್ತಿಯಲ್ಲ, ಏನಂತ ಹೇಳು. ಅನಿತಾ, ಯಾಕವ ಯಾಕೆ ಅಳಕತ್ತಿದಿ? ಗಪ್ಪ ಗಪ್, ಅಳಬಾರ್ದು, ಗಪ್, ಏನಾಯ್ತಂತ ಹೇಳು. ಯವ್ವ ಅತ್ತಿ ನನಗೆ ಬೈದಳವ, ಡಾಕ್ಟರ್ ಮಾಡ್ತೀನಿ ಅಂದಿದ್ದಕ್ಕೆ ಎಲ್ಲ ಇರ ಬರೋದೆಲ್ಲ ರೊಕ್ಕ ನಿಮ್ಮ ಅಪ್ಪ ನಿನ್ನ ಸಾಲಿಗೆ ಸುರಿತಾನ, ಮುಂದೆ ಭಿಕ್ಷೆ ಬೇಡ್ಬೇಕಾಕೈತಿ ನೀವು. ಹ್ಞೂ, ಸಾಲಿ ಕಲಿತಾಳತ್ತ ಸಾಲಿ, ಎದಕ್ಕೆ ಸಾಲಿ ಕಲಿತಲೇ ನೀನು? ಮ ಸಾಲಿ ಕಲಿಯೋದು ಬಿಟ್ಟು ಮನೆಗಿರು ನೀ ಅಂತಂದು ಬೈಯಕತ್ತಾಳವ್ವ. ನಾ ಸಾಲಿ ಕಲ್ತ್ರ ಅಪ್ಪಗ ಕಷ್ಟ ಆಕೈತವ, ಅದಕ್ಕೆ ನಾ ಸಾಲಿ ಕಲಿಯಲ್ಬೇವ. ಇದೆಲ್ಲ ಆಕಿಂದನು ಹಾಂ, ಗಿರಿ ಗಿರಿಜನ ಈಕೆ ಗಿರಿಜ ಮಾತಾಡಿದನು ಇಟ್ಟಲ್ಲ. ಅಲ್ಲ, ಆ ರಂಡಿಗೆ ಏನು ಬಂದಿರ್ಬೇಕು ಹೋಗೋದು? ಆ ಪೂರಿ ಮುಂದ ಹಿಂಗ ಮಾತಾಡೋದು. ಯವ್ವ ಅನ್ನು, ಇಲ್ಲಿ ಬಾಯ್. ಆಯಿ, ನಾ ಸಾಲಿ ಕಲಿಯಲ್ಲ ಆಯಿ, ನಾನು ಯಾವ ಡಾಕ್ಟರ್ ಕಲಿಯಲ್ಲ, ಏನೂ ಕಲಿಯಲ್ಲ, ಸುಮ್ಮನೆಗಿರ್ತೀನಿ. ಅತ್ತೆ ಹೇಳಿದ್ವಿ ಕರೆ ಐತಿಲ್ಲ. ಅಲ್ಲ, ನಾ ಸಾಲಿ ಕಲ್ತ್ರೆ ಅಪ್ಪಗ ತ್ರಾಸ ಆಕೈತಿ, ಅಪ್ಪ ರೊಕ್ಕ ಎಲ್ಲಿಂದ ತರ್ತಾನವ? ಬ್ಯಾಡ ಆಯಿ, ನಾ ಕಲಿಯಲ್ಲ. ಹಾಗ ಹುಚ್ಚಿ, ಅಲ್ಲ ನೀ ಯಾಕೆ ಅದೆಲ್ಲ ವಿಚಾರ ಮಾಡ್ತಿದ್ದಿ? ಹಾ, ನಿಂದ ಎಷ್ಟು ಸಾಲಿ ಕಲಿಯೋದೈತಿ ಅಟ್ ಕಲೀನಿ, ನೀ ಅದೆಲ್ಲ ಯಾಕೆ ವಿಚಾರ ಮಾಡ್ತಿ ದೊಡ್ಡವ್ರಗತ್ಲೆ? ನಾವಿಲ್ಲನ? ಇಲ್ಲಿ ನೋಡಿಲ್ಲಿ, ನಿಮ್ಮ ಅಪ್ಪಗ ತ್ರಾಸ ಆಕತ್ತಿಲ್ಲ, ನಾನು ಬಲಿದ್ ಬಂಗಾರ ಕೊಡ್ತೀನ. ಹಾ ಯಪ್ಪ ಶಂಕರು, ಅವತ್ತು ನಾನು ನಿನಗೆ ಬಂಗಾರ ಕೊಟ್ಟಿದ್ದಿಲ್ಲ? ಆ ಇಬ್ರಿಗೆ ಹತ್ತು ತೊಲಿ ಬಂಗಾರ ಮಾಡಿಸಿ ನಿನ್ನ ಅಂತ ಕಿಟ್ಕೊಂತ ಹೇಳಿದ್ದಿಲ್ಲ? ಅದು ಇಪ್ಪತ್ತು ತೊಲಿ ಬಂಗಾರ ಹೋದ್ರೆ ಹೋಗಲಕ್ಕ ನೀ ಯಾಕೆ ಡಾಕ್ಟರ್ ಕಲಿಸ್ನಿ ಅಟ್ಟ ನೋಡಿ ಹೇಳತ್ತೀನ. ಹಾ, ಡಾಕ್ಟರ್ ಕಲೀಲಬೇಕು ನನ್ನ ಮೊಮ್ಮಗಳು. ಅಲ್ಲ, ನಾ ಊರವ್ರ ಮಂದಿ ಮಂದಿ ಮುಂದೆಲ್ಲ ಹೇಳಿ ನನ್ನ ಮಗಳು ನನ್ನ ಮೊಮ್ಮಗಳು ಡಾಕ್ಟರ್ ಕಲಿತಾಳ ಡಾಕ್ಟರ್ ಕಲಿತಾಳ ಅಂತ ಹೇಳ್ಕೇಸಿಂದ್ರ ಈಗ ಡಾಕ್ಟರ್ ಕಲೀಲ ಅಂದ್ರೆ ಚಂದ ಆಕೈತಿಲ್ಲ? ಹಾ, ಕಲೀಲಕ್ ನನ್ನ ಮೊಮ್ಮಗಳು ಡಾಕ್ಟರ್ ಕಲೀಲಿ, ಆ ಇಪ್ಪತ್ತು ತೊಲಿ ಬಂಗಾರ ಏನೈತಲ್ಲ ಹೋಲಕ್ ಆಯ್ತಿಲ್ಲ?
ಅಲ್ಲಿ ಬೇವ, ಅದು ಅವ್ರಿಬ್ರಿಗೆ ಅಂತ ಹೇಳಿ ಮಾಡ್ಸಿದ್ದೈತಿ. ನಾಳೆ ಅವ್ರು ಬಂದ್ ಕೇಸಿಂದ್ರ ಜಗಳ ಮಾಡಿದ್ರೆ ಏನು ಮಾಡ್ತೀವ? ಆ ಬ್ಯಾಡವ ಯವ್ವ, ಅವ್ರು ಬಂಗಾರ ತಗೊಳ್ಳೋದು ಬೇಡ. ನೋಡಮ್, ನಾ ಎಲ್ಲರ ಸಾಲ ಗೀಲ ಮಾಡ್ತೀನಿ, ಬ್ಯಾಡ ಅವ್ರ ಬಂಗಾರ ಬ್ಯಾಡ.
ಹೌದ್ರಿ ಅತ್ಯಾರ, ಮೊದ್ಲ ಅವರಿಬ್ರು ಜಗಳ ಮಾಡ್ಕೊಂಡು ಹೋಗ್ಯಾರ. ಈಗ ಅವ್ರು ಬಂಗಾರ ತಗೊಂಡು ಈಕಿಗೆ ಸಾರಿ ಕಳಿಸಿ ನಾಳೆ ಅವ್ರಿಬ್ರು ಬಂದ್ರಂದ್ರ ಏನು ಕೊಡ್ತೀರಿ ನೀವು? ಬ್ಯಾಡ್ರಿ ಅತ್ಯಾರ, ಮತ್ತೆ ನಿಮ್ಮ ಜೋಡಿ ನೀವು ಜಗಳಕ್ಕೆ ನಿಂದಿರ್ತಾರ, ಮತ್ತೇನ ಅಂತಾರಲ್ಲ ಮಾರಾಮಾರಿ ಯಾಕೆ ಕೇಸಿಂದ್ರ ಊರ್ ಮಂದಿ ಎಲ್ಲ ನೋಡಂಗ್ ಮಾಡ್ಬಿಡ್ತಾರ ಅವರು. ಬ್ಯಾಡ್ರಿಪ್ಪ ಬ್ಯಾಡ ರೀ, ನಿಮ್ಮ ಕೈಲಿ ಆದ್ರೆ ಓದಿಸ್ರಿ, ಇಲ್ಲಾಂದ್ರೆ ಬ್ಯಾಡ್ರಿ. ಯಾವಾಗ ಯಾಕೆ ಕೇಳಕ್ಕೆ ನನಗೆ? ಹಾ, ಏನು ಅವ್ರ ಮುತ್ತ ಗಳಿಸಿಟ್ಟ ನಾನು ಇಲ್ಲಿ? ಅಲ್ಲ, ಅದು ನನ್ನ ಕೈ ಮೇಲೆ ನಾ ತಗೊಂಡಿದ್ದು ಬಂಗಾರ ಐತಿ, ಯಾವಾಗ ಏನು ಕೇಳಂಗಿಲ್ಲ ಅಲ್ಲಿ. ಹ್ಞೂ, ನೀ ಏನು ಅದನ್ನ ವಿಚಾರ ಮಾಡಕ್ ಹೋಗಬೇಡ. ಬೇಕಂದ್ರ ಮುಂದೆ ಆದಾಗ ಮಾಡಿಸ್ಕೊಡ್ತೀನಿ, ಇಲ್ಲ ಇಲ್ಲ ಅಟ್ಟ ಇಲ್ಲ ಅಂತ ಹೇಳಕಿನ. ಸೀದಾ ಸಾಪದ ಬಂಗಾರ ತಗೋ, ತೊಗೊಂಡ್ ಕಿಸಿಂದ್ರ ಮಾರ್ ಕಿಸಿಂದ್ರ ಸಾಲಿ ಕಲಿಸ್ನಿ ಅಟ್ಟ.
ಬೇಡ ಬೇಡ, ಅತ್ತಿಯರ್ ಬಂಗಾರ ತಗೊಳ್ಳೋದು ಬೇಡ, ಅವ್ರ ಮೊದ್ಲ ಬೈತಾರ. ಇವಾಗ ನನಗೆ ಎಟ್ಟು ಬೈದು ಕಳ್ಸಾಳ ಅತ್ತಿ ದೊಡ್ಡತ್ತಿ, ಇನ್ನು ಮತ್ತೆ ಸಣ್ಣ ಅತ್ತಿಗೂ ಗೊತ್ತಾಯ್ತಂದ್ರ ಅವರು ಬೈತಾರ. ಸುಮ್ಮನೆ ಅಪ್ಪನ ಜೋಡಿ ಅವ್ವ ಜೋಡಿ ಜಗಳ ಮಾಡಕ್ ನಿಂದಿರ್ತಾರವ. ಐ ಬೇಡ, ನಾ ಸಾಲಿ ಕಲ್ಲೆಲ್ಲ ಸುಮ್ಮನೆ ಏನಾರ ಬ್ಯಾರದ್ ಮಾಡ್ತೀನಿ ಅಂತ ಸಣ್ಣದು ಬೇಡ, ಡಾಕ್ಟರ್ ಓದಲ್ಲ. ಏಯ್ ಅನ್ನಿ ಬೈಲ್, ಅಲ್ಲ ನಿಮ್ಮ ಆಯ್ನ ಹೇಳಕತ್ತಾಳಿಲ್ಲ ಬಂಗಾರ ತಗೋತ ಕಿಶಂದ್ರ, ಮತ್ತೇನೈತೆ ಅದ್ರಾಗ? ಹಾ ಏನು ಅವ್ರು ಏನಾರ ಗಳಿಸ್ಯಾರನ? ಅವ್ರ ಗಂಡ ಮನೇಲಿ ತಂದು ಕೊಟ್ಟಾರ ನಮಗ? ಅಲ್ಲ ನಮ್ಮ ಬಂಗಾರ ನಾವ್ ಏನಾರ ಮಾಡ್ಕೋತೀವಿ ಅತ್ತ ಅದೇ ಅವ್ರೇನ್ ಕೇಳ್ತಾರ? ಬಾ ಇಲ್ ಬಾ. ನೋಡಿಲ್ಲ, ನೀನು ಅವೆಲ್ಲ ವಿಚಾರ ಮಾಡಕ್ ಹೋಗ್ಬೇಡ. ನೋಡು, ನಮ್ಮ ಮಂದ್ಯಾಗ ಯಾರು ಡಾಕ್ಟರ್ ಕಲ್ತಿಲ್ಲ, ನೀ ಫಸ್ಟ್ ಕಲೀಲಾಕತ್ತಿದಿ. ಆ ಆ ಇಂಥ ಸಾಲಿ ಕಲಿಯೋರು ಸಿಗೋದ ಕಷ್ಟ ಐತಿ ಅಂತದ್ರಾಗ ನೀ ಅದೆಲ್ಲ ಯಾಕೆ ವಿಚಾರ ಮಾಡ್ತಿದಿ? ನಿಮ್ಮ ಮಾಯಿ ಹೇಳಕತ್ತಾಳಿಲ್ಲ ಆಕಿನ ಬಂಗಾರ ಐತಿ ಅಂತ ಹೇಳಿ ಕಿಶಂದ್ರ, ಆಕಿನ ಬಂಗಾರ ಆಕಿ ಯಾರ್ಯಾರ ಕೊಡ್ತಾಳ? ಆಕಿಗೆ ಯಾಕೆ ಕೊಡ್ಬೇಕು ಈಕಿಗೆ ಕೊಡ್ಬೇಕತ್ತೇನು ಏನಾರ ಐತೇನು? ಕೈದೆ ಶರಿ ಮಾಡ್ಯಾರ ಏನಾರ? ಇಲ್ಲ ಇಲ್ಲ, ಸುಮ್ ಕುಂದ್ರಿ ನೀನು. ಏಯ್ ಶಂಕರಪ್ಪ, ಈಗ ಆ ಬಂಗಾರ ತಗೊಂಡು ಮಾರ್ಕಿಸಿಂದ್ರ ಮೊದಲು ಈಕಿನ ಅಕೌಂಟಿಗೆ ಅಕೌಂಟ್ಲೆ ಅಕೌಂಟ್ ತೆಗೆಸು, ತೆಗೆಸಿಂದ್ರ ರೊಕ್ಕ ಇಡು, ಇಟ್ಟು ಸಾಲಿಗೆ ಬಳಸ್ಕೋವು.
ಅಲ್ಲ ಸಣ್ಣವ, ಅವ್ರ ಬಂಗಾರ ಅಂತ ಹೇಳಿ ಕೊಟ್ಟಾಳ ಅವ ನನ್ನಂತಕ, ಮತ್ತು ನಾಳೆಗೆ ಜಗಳ ಮಾಡಿದ್ರೆ ಏನು ಮಾಡಲಿ ಅಂತ.
ತೆಗಿ, ಅಲ್ಲಲ್ಲಿ ಜಗಳ ಮಾಡ್ತಾರೆ ಜಗಳ ಮಾಡ್ತಾರೆ ಜಗಳ ಮಾಡಕ್ಕೆ ಅವ್ರ ಗಂಡ ಮನೇಲಿ ತಂದಾರ ಬಂಗಾರ? ಹಾ ನಿಮ್ಮವ್ ಮಾಡ್ಸಿದೈತಿ, ನಿಮ್ಮವ್ನ ತಗೋ ಅಂತ ಹೇಳಿ ಸುಮ್ ತಗೋ. ಹ್ಞೂ ಅದ ಅಂತೀನಿ ಮತ್ತೆ. ಅಲ್ಲ ನಾ ಮಾಡ್ಸಿದ ಬಂಗಾರ ಐತಿ, ನಾ ಯಾರಿಗಾರ ಕೊಡ್ತೀನಿ, ಅಕ್ಕಿ ಯಾವಕ್ಕೆ ಬಂದು ಕೇಳಕ ನೀ ಅವೇ ತಲೆಗೆ ಹಾಕೋಬೇಡ, ನೀ ಸುಮ್ಮ ಮುಂದ್ ನೋಡಿ ಸಾಲಿ ಕಲ್ಸೋದ್ ಮಾಡಿ ನೀನು ಅಕ್ಕಿ ಅಟ್ಟ.
ಆಯ್ತು ತಗೋಬೇವ, ನೀ ಹೇಳಕತ್ತಿ ಅಂದ್ಮೇಲೆ ಅಟ್ ಹಂಗೆ ಮಾಡ್ತೀನಿ ತಗೋಣ.
ಯವ್ವ ಅನ್ನು ಹೋಗು, ಹೋಗಿ ಕಿಶಿಂದ್ರ ಮುಖ ತಕೋ ಹೋಗು, ಅಳಬೇಡವ ಯವ್ವ. ಅಲ್ಲ ಡಾಕ್ಟರ್ ಓದಕ್ಕಿದ್ದೀನಿ, ನೀ ಹತ್ರ ಚಂದ ಕಾಣ್ತೈತೇನು? ಹೋಗು ಹೋಗಿ ಕಿಶಿಂದ್ರ ಚಂದಾಗಿ ಮುಖ ತಕ್ಕೊಂಡು ಊಟ ಅದು ಮಾಡಿ ಹೋಗು. ಹಾ ಹ್ಞೂ ಏನು ಬೈತಾಳಕ್ಕಿ? ಬರ್ಲಕ್ಕಿ ಆಕಿನ ಜುಟ್ಟ ಹರಿಸ್ತೀನಿ ಮತ್ತೆ, ಏನಿಲ್ಲ ನಾ ಮುಂದಿನ ಸಲ. ಹಾಂ ಆಕಿ ಯಾವಾಕಿ ಬೈಯಾಕ ನಿನಗ? ಅಕ್ಕಿ ಕೊಡ್ತಾಳ್ತಾನ ರೊಕ್ಕ ಏನಾರ ನೀ ಸಾಲಿ ಕಲೀಲಕ್ಕ? ನಾವಿದೀವಿ ಕೊಡೋರು, ನಾವು ಕೊಡ್ತೀವಿ. ಆಕಿಗೆ ಎದಕ್ಕೆ ಅದೆಲ್ಲ ತ್ರಾಸ? ಕೇಳ್ತೀನಿ ತಡಿಕಿ, ಬರ್ಲಿಕ್ಕಿ. ಅತ್ತಿ ಹೋಲ್ ಬಿಡ್ರಿ ಅತ್ತಿ, ಇದ ದೊಡ್ಡದು ಮಾಡಕ್ ಹೋಗ್ಬೇಡ್ರಿ. ಸುಮ್ಮ ಮತ್ತೆ ಮಾತಿಗೆ ಮಾತು ಬೆಳೆದು ಮತ್ತೆ ಸುಮ್ಮನೆ ಜಗಳ ಹಾಕಿ ಮೂಲ್ರಿ ಅವೆಲ್ಲ. ಈಗರ ಅವ್ರದ್ದು ಜೀವನ ಒಂದಿಟ್ಟು ಸುದ್ದಿನಾಗದ, ಈಗರ ಜರ ಚಂದಳ ಆಕಿ ಚಂದ ಇರ್ಲಕ್ಕ ಬೈರ್ ಬೈಲಕ್ ತೋರಿ, ಅತ್ತೆಳ ಬೈದಾಳ ಅಟ್ಟ. ನೀವೇ ನಾವೇನು ತ್ರಾಸ ಮಾಡ್ಕೊಕ್ ಹೋಗ್ಬೇಡ್ರಿ, ಬಿಡ್ರಿ ಅವ್ ಇಲ್ಲಿಗ.
ಹೌದು ಬೇವ, ಆಕಿಗೆ ನನಗೆ ಹೋಗ್ಬೇಡ. ಆಯ್ತು ನೀ ಹೇಳಿಯಲ್ಲ, ಮತ್ತು ಅದ ಬಂಗಾರಲಿತ್ತ ಸಾಲಿ ಕಲಿಸ್ತೀನಿ ಅಂತ, ಮತ್ತು ಮುಂದೆ ಆದಾಗ ಹೊಲ ಬೆಳೆದಾಗ ಮಾಡ್ಕೆ ಕೊಡಮಂತ ಅವ್ರಿಗೆ, ಆಯ್ತಿಲ್ಲ? ಹ್ಞೂ ಇವ ಅನ್ನು ಹೋಗು, ಹೋಗಿ ಕಿಶಿಂದ್ರ ಮಾರಿ ತೊಕೊ ಹೋಗಿವ.
ಹ್ಞೂ ಆತಪ್ಪ.
ಆಕಿ ರಾಜಾವ್ಗ ಫೋನ್ ಮಾಡ್ತೀನಿವ ನಾನು, ಫೋನ್ ಮಾಡ್ಕಿಶಿಂದ್ರ ಎಂದ ಬರ್ತಾ ಕೇಳಿಕೆ ಕರ್ಕೊಂಬರ್ತೀನಿ.
ಯಪ್ಪ ರಾಜ ಹೊಂಟಾಳನ ಮತ್ತೇನ್ ಲಿಗಾಡ್ ಮಾಡಕ್ ಹೊಂಟಾಳತ್ತ ಯಪ್ಪ? ಯವ್ವ ಎದಕ್ಕೆ ಹೊಂಟಾಳೆ ನೋಡುವ ಯವ್ವ ತಾಯಿ, ನನಗೂ ಅದ ಚಿಂತೆ ಆಗ್ತದ. ಆಕಿ ಬರ್ತೀನಂದ್ರೆ ಸಾಕು ಎದಿ ಜಲ್ ಅಂತ ಅಂದರ. ಆ ಒಂದು ಏನು ಸುದ್ದಿ ಇರಂಗಿಲ್ಲ. ಈಗಾರ ಏನು ಲಿಗಾಡ್ ಹುಟ್ಕೊಂಡು ಹೊಂಟಾಳೋ ಏನೋ ಯಾರಿಗೆ ಗೊತ್ತು. ಬರ್ತೀನಂದಾಳ ಮತ್ತಿನ ಇನ್ನು ಕರಿಲಕ್ಕೆ ಹೋಲಿಲ್ಲ ಅಂದ್ರೆ ಮತ್ತೆ ಅದಕ್ಕೊಂದು ಹಿಕೋತಾಳೆ ನಿಂತ ಕೇಸಿಂದ್ರ. ಅದಕ್ಕೆ ಹೋಗ್ಯಪ್ಪ ತಂದೀನಿ, ಹೋಗ್ತಾನಂತ ಕರ್ಕೊಂಡು ಬರ್ಲಿ, ಬಂದ್ಮೇಲೆ ನೋಡಮ್ ಏನಾಗ್ತದೆ ಏನಿಲ್ಲ ನೋಡಮ್ಮಂತ. ಹೌದನ? ಆತ ತೋರಪ್ಪ, ಅಟ್ಟ ಮಾಡ್ರಿ. ಆತ ಬಾಯವ್ವ, ಹಾಂ ನಾ ಹೊಕ್ಕಿನಿ, ಒಂದಿಟ್ಟು ಕೆಲಸ ಐತಿ, ಅದ ಕೇಳ್ಬೇಕಂತ ಬಂದಿದ್ದೆ ನಾನು. ಹ್ಞೂ ನಮ್ಮ ಗಣಿತ ಡಾಕ್ಟ್ರ್ ಓದ್ತಾಳ ಅಂತಂದ್ರ ಅದಕ್ಕೆ ಕೇಳಿ ಹೋದ್ರದತ್ತ ಬಂದೆ. ಹೊಕ್ಕಿನ ಮತ್ತೆ? ಆತು, ನಾನು ಆಚೆ ಕಡೆ ಓಣಾಗೋದೈತಿ, ನಂದು ಒಂದಿಟ್ಟು ಕೆಲಸ ಐತಾ, ನಾನು ಹೊಕ್ಕಿನಿ. ಹಾಂ
ಆ, ಸರು, ನಾ ಒಂದಿಟ್ಟು ಹೊರಗೆ ಹೋಗಿ ಬರ್ತೀನಿ ಅಂತ. ಊಟಕ್ಕೆ ಬರಲ್ಲ ಮಧ್ಯಾಹ್ನದಾಗ, ಕಾಯಕ್ಕೆ ಹೋಗ್ಬೇಡ್ರಿ. ಹಾಂ, ನೀವು ಉಣ್ರಿ.
ಹೌದ್ರಿ, ಎಲ್ಲಿ ಹೋಗೋದೈತೇನು, ಕೆಲಸ ಐತೇನು?
ಹ್ಞೂ, ಅದ ಒಂದಿಟ್ಟು ಗಳೆ ಹೊಡ್ಸೋದೈತಿ, ಬರ್ತೀನಿ ಅಂತಂದಾರ. ಮತ್ತೆ ಮತ್ತೆ ಸುಮ್ಮನೆ ಉಣ್ಕೋತ ಕೂತ್ನಿ ಅಂದ್ರೆ ತಡಾಕೈತಿ. ಆ, ಜರ ಐತಿ ಗಳೆ ಹೊಡ್ಸೋದು, ಏನು ಒಂದು ಅರ್ಧ ತಾಸು ಆಕೈತೆ, ಮತ್ತೆ ಟ್ಯಾಕ್ಟ್ರ್ ಸಿಗಲ್ಲ. ಅದಕ್ಕೆ ಓಡಿಸ್ಕೇಸಿಂದ್ರ ಬರ್ತೀನಿ ನಾನು. ನಾ ಬಂದು ಉಣ್ತೀನಿ ಅಂತ, ನೀವು ಉಣ್ರಿ. ಹಾಂ ಯವ್ವ, ನಾ ಹೋಗಿ ಬರ್ತೀನಿ.
ಆತು ಹೇಳಪ್ಪ, ಹೋಗು. ಓಕೆ, ಗಾಳಿ ಓಡಿಸು ಮೊದಲು, ಮತ್ತೆ ಟ್ಯಾಕ್ಟ್ರ್ ಸಿಗಲ್ಲ ಆಮೇಲೆ. ನೀವು ಓಡಿಸು ಬಾ. ನಾನು ಒಂದು ಜರ ಹೋಗಿ ಬರ್ತೀನಿ ಆಚೆ ಕಡೆ, ಉಣಾಗ ಹೋಗೋದೈತಿ, ಹೋಗಿ ಬರ್ತೀನಿ. ಸರು, ನಾ ಇಟ್ಟು ಹೋಗಿ ಬರ್ತೀನಿ. ಮತ್ತೆ ಮನೆ ಕಡೆ ನೋಡು, ಯಾರನ್ನ ಬಂದ್ರಂದ್ರೆ ಹೇಳು, ಈಗ ಬರ್ತೀನಿ ಅಂತ ಹೇಳಿ ಸರ್. ಆತು ತೋರೈತಿ, ಹಂಗೆ ಮಾಡ್ತೀನಿ ತೋರಿ. ಯವ್ವ ತಾಯಿ, ಇವ್ರರ ಅವ್ರು ಬಂಗಾರ ತೊಗೊಂಡು ಸಾಲಿ ಕಲಿಸ್ತೀನಿ ಅನ್ನಕತ್ತಾರ. ಇನ್ನ ಇದು ಎಲ್ಲಿಗೆ ಹೋಗಿ ಹತ್ತೈತು ಏನು ಕತ್ತಿನೋ ಒಂದು ಗೊತ್ತಾಗ್ಲಾಗ್ಯದ. ನಮ್ಮ ಗಿರ್ಜಾವರ ಇಷ್ಟು ದಿನ ಒಂಥರ ಇದ್ರು, ಈಗ ಒಂದೀಟು ಜರ ಚಂದ ಅಲ್ಲಕತ್ತಾಳ ಅನ್ನೋದ್ರಾಗ ಮತ್ತೆ ಹಂಗೆ ಹಳಿ ಚಾಳಿನೇ ನಡ್ಸಿದ್ಲ ನಿಕ್ಕಿ. ಏನು ಮಾಡ್ಬೇಕು ಏನು ಕತ್ತಿ ವಯ್ವ ಯವ್ವ, ನಮ್ದರ ಹಣೆ ಬರ ಮುಗಿಲಾರ್ ಕತಿ ಆಗೈತೆ ನೋಡುವ ಯವ್ವ ತಾಯಿ. ಎಲ್ಲರಿಗೂ ಶರಣು ಶರಣಾರ್ಥಿರಿ. ಹಾಂ, ಎಲ್ಲರೂ ಆರಾಮಿದ್ದೀರಿಲ್ರಿ? ಎಲ್ಲರೂ ಆರಾಮಿದ್ದೀರಿ ಅಂತ ಅನ್ಕೋತೀನಿ ರೀ. ಇವತ್ತು ಇವತ್ತಲ್ಲ ನಿನ್ನೆ ನನಗೊಬ್ಬರು ಕಮೆಂಟ್ ಮಾಡಿದರು. ಏನಂತಂದ್ರೆ, ನಯನ ಅನ್ನೋರು ಒಳ್ಳೆ ಹೆಲ್ತ್ಗಾಗಿ ನನಗೆ ಬ್ಲೆಸ್ ಮಾಡಿ ಅಂತ ಹೇಳಿದರು. ನಾನು ನಿಮಗೆ ಬ್ಲೆಸ್ ಮಾಡೋಷ್ಟು ದೊಡ್ಡಕ್ಕೆ ಅದಿನೋ ಇಲ್ಲೋ ನನಗೆ ಗೊತ್ತಿಲ್ಲ, ಆದ್ರೆ ಒಬ್ಬ ಅಕ್ಕನಾಗಿ ಒಬ್ಬ ಗೆಳತಿಯಾಗಿ ನಾನು ಇಷ್ಟು ಹೇಳ್ತೀನಿ ರೀ. ದೇವರು ನಿಮ್ಗೆ ಒಳ್ಳೆ ಆರೋಗ್ಯನ ಕೊಡಲಿ. ಯಾಕಂದ್ರೆ ಇವತ್ತಿನ ಕಾಲದಾಗ ನಾವು ಎಷ್ಟು ದುಡಿತೀವಿ, ಎಷ್ಟು ದುಡ್ಡು ಮಾಡ್ತೀವಿ, ಅದು ಯಾವುದು ಮುಖ್ಯ ಆಗಂಗಿಲ್ಲ ರೀ. ಯಾಕಂದ್ರೆ ರೊಕ್ಕ ಇವತ್ತು ಇರ್ತೈತಿ, ನಾಳೆ ಹೋಗ್ತೈತಿ. ಆದ್ರೆ ಆರೋಗ್ಯ ಅನ್ನೋದೇನೈತಲ್ಲ, ಅದು ಭಾಳ ಅಂದ್ರೆ ಭಾಳ ಬೆಲೆ ಕಟ್ಟಲಾಗದಂಥ ಒಂದು ಸಂಪತ್ತದ ರೀ. ಇವತ್ತಿನ ಕಾಲದಾಗ ಆರೋಗ್ಯವಾಗಿರೋದ ಒಂದು ದೊಡ್ಡ ಆಸ್ತಿ ರೀ. ಅದಕ್ಕೆ ಎಲ್ಲರಿಗೂ ಆರೋಗ್ಯವಾಗಿರಲಿ, ದೇವರು ಆರೋಗ್ಯ ಆಯುಷ್ ಕೊಡಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರೀ. ನಯನ, ನಿಮ್ಗೆ ಒಳ್ಳೇದಾಗಲಿ. ಹಾಂ, ಇದೇ ರೀತಿ ನಮ್ಮ ಚಾನಲ್ನ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. ಹಾಗೆ ನನ್ನ ಚಾನಲ್ ಯಾರೆಲ್ಲ ನೋಡ್ತಾ ಇದ್ದೀರಾ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಎಲ್ಲ ಜಿಲ್ಲೆಯಿಂದನೂ ನನಗೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ. ಬರೀ ಉತ್ತರ ಕರ್ನಾಟಕದವ್ರು ಅಷ್ಟೇ ಅಲ್ಲ, ಬೇರೆ ಜಿಲ್ಲೆಯವರು ಕೂಡ ನೋಡ್ತಾ ಇದ್ದೀರಾ ಅಂತ ಖುಷಿ ಆಗ್ತಾ ಇದೆ. ಇದೇ ರೀತಿ ನಿಮ್ಮ ಒಂದು ಸಪೋರ್ಟ್ನ ಮುಂದುವರಿಸ್ರಿ ಅಂತ ಹೇಳ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. Thank you ರೀ.